ನಮಸ್ಕಾರ ಆತ್ಮ ಸ್ನೇಹಿತರೆ, ಇಂದು ನಾವು ಪ್ರವೇಶಿಸೋಣ ಒಂದು ಅದ್ಭುತ ಯಾನಕ್ಕೆ. ಅದು ಬಾಹ್ಯ ಜಗತ್ತಿನಲ್ಲಿ ಅಲ್ಲ, ಅದು ನಮ್ಮ ಹೃದಯದ ಆಂತರಿಕ ಮಂದಿರದಲ್ಲಿ. ಅಲ್ಲಿ ಯಾವ ದೇವಾಲಯಕ್ಕೂ ಸಮಾನವಾದ ದಿವ್ಯತೆಯೊಂದು ಇದೆ. ಅದೇ ನಮ್ಮ ಹೃದಯ ಜ್ಯೋತಿ ಧ್ಯಾನ. ಇದು ಧ್ಯಾನವಲ್ಲ, ದೇವರ ದರ್ಶನ. ಇದು ಕನಸಲ ಅಲ್ಲ, ಆತ್ಮದ ಸ್ಪರ್ಶ. ಇದು ನಿತ್ಯವಾದ ಬೆಳಕನ್ನು ನೋಡಿ ಪ್ರೇಮಿಸುವ ಅನುಭವ. ಅದನ್ನು ಧ್ಯಾನಿಸುತ್ತಿದ್ದೇವೆ ಎಂದರೆ ನಾವು ಜೀವನವನ್ನೇ ಧ್ಯಾನಿಸುತ್ತಿದ್ದೇವೆ. ಇದನ್ನು ಕೇಳುತ್ತಾ ಅಭ್ಯಾಸ ಮಾಡಿ ಧ್ಯಾನದ ಉನ್ನತಿ ಸ್ಥಿತಿ ತಲುಪಬಹುದು. ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿ. ಸಮಧಾನವಾಗಿರುವ ಒಂದು ಪರಿಸರವನ್ನು ಕಲ್ಪಿಸಿ. ಪಕ್ಷಿಗಳ ಕೂಗು, ಗಾಳಿ ಸ್ಪರ್ಶ, ಒಂದು ಸಣ್ಣ ಬೆಳಕು ನಿಮ್ಮ ಮುಖದ ಮೇಲೆ ಬೀಳುತ್ತಿದೆ ಎಂದು ಭಾವಿಸಿ. ಈಗ ಮೂಗಿನ ಮೂಲಕ ಆಳವಾದ ಉಸಿರೆಳೆಯಿರಿ. 1, 2, 3. ಅದನ್ನು ಬಾಯಿಯ ಮೂಲಕ ಹೊರಹಾಕಿ. ಈ ಉಸಿರಾಟದೊಂದಿಗೆ ನಿಮ್ಮ ಒಳಗಿನ ಚಿಂತೆಗಳು ತೆರೆದುಕೊಂಡು ಹೋಗುತ್ತಿವೆ. ಈಗ ನಿಮ್ಮ ದೇಹ, ಮನಸ್ಸು, ಪ್ರಾಣ ಎಲ್ಲವೂ ಒಂದು ಜ್ಯೋತಿ ಎದುರು ಕುಳಿತಂತಿದೆ. ಅದನ್ನು ಕಾಣುವುದಕ್ಕೆ ಸಜ್ಜಾಗಿರಿ. ಈಗ ನಿಮ್ಮ ಎಡಭುಜದ ಮಧ್ಯದಲ್ಲಿ, ಹೃದಯದ ಬಲಭಾಗದಲ್ಲಿ ಒಂದು ಕಿರಣ ಮಿಂಚುತ್ತಿದೆ ಎಂದು ಭಾವಿಸಿ. ಆ ಜ್ಯೋತಿ ಬಂಗಾರದಂತಿದೆ. ನೋಡು, ಅದು ಜೀವಂತವಾಗಿದೆ. ಅದು ಹರಡುತ್ತಿದೆ. ನಿಮ್ಮ ಹೃದಯದಲ್ಲಿ ಪ್ರಜ್ವಲಿಸುತ್ತಿದೆ. ಈ ಜ್ಯೋತಿಗೆ ನಿಮ್ಮ ಪ್ರೇಮವನ್ನು ಕೊಡಿ. ಅವನಿಗೆ ಹೆಸರು ಬೇಕಿಲ್ಲ. ಅವನು ಯಾವುದೋ ದೇವರು ಅಲ್ಲ. ಅವನು ನಿಮ್ಮೊಳಗಿನ ಪ್ರೀತಿ, ಶುದ್ಧತೆ, ಆತ್ಮ. ಈ ಜ್ಯೋತಿಗೆ ನಿಮ್ಮ ಭಾವನೆಗಳನ್ನು ಅರ್ಪಿಸಿ. ಓ ದಿವ್ಯ ಜ್ಯೋತಿ, ನಾನು ನಿನ್ನಲ್ಲೇ ಬೆಳಗುತ್ತಿದ್ದೇನೆ. ನೀನು ನನ್ನಲ್ಲೇ ಹೊಳೆಯುತ್ತಿದ್ದೀಯ. ನಾನು ನೀನು, ನೀನು ನಾನು. ಈ ಬೆಳಕು ಅನಂತವಾಗಿದೆ. ಈ ಜ್ಯೋತಿ ನಿಧಾನವಾಗಿ ಹರಡುತ್ತಿದೆ. ಇದೀಗ ಅದು ನಿಮ್ಮ ಹೃದಯದಿಂದ, ನಿಮ್ಮ ಕಂದೆಗಳಿಂದ, ಕೈಗಳಿಂದ, ಮುಖದಿಂದ ಹೊರಬರುತ್ತಿದೆ. ಇಡೀ ದೇಹ ಬೆಳಕಿನಿಂದ ಕೂಡಿದೆ. ನೀವು ಒಂದೇ ಬೆಳಕು, ಆತ್ಮದ ಬೆಳಕು, ಪ್ರೀತಿಯ ಜ್ಯೋತಿ. ಈ ಬೆಳಕು ನಿಮ್ಮ ಮನೆಯೊಳಗೆ ಹರಡುತ್ತಿದೆ. ನಿಮ್ಮ ಪ್ರೀತಿಪಾತ್ರರಿಗೆ, ನಿಮ್ಮ ದುಃಖಗಳಿಗೂ ಈ ಬೆಳಕು ಹಂಚುತ್ತಿದೆ. ಇಡೀ ಜಗತ್ತಿಗೆ ನೀವು ಬೆಳಕನ್ನು ಕಳುಹಿಸುತ್ತಿದ್ದೀರಿ. ಎಲ್ಲರ ಹೃದಯದಲ್ಲಿ ಬೆಳಕು ಹೊಳೆಯುತ್ತಿದೆ. ಉಚ್ಚಾರಣೆ ಮಾಡಿ ಮೌನದಲ್ಲಿ, ಸರ್ವೇ ಜನಾಃ ಸುಖಿನೋ ಭವಂತು. ಸರ್ವತ್ರ ಜ್ಯೋತಿ ಹರಡಲಿ, ನಾನು ದಿವ್ಯತೆಯ ಬೆಳಕು.
ಈ ಬೆಳಕಿನ ಮಧ್ಯದಲ್ಲಿ ನೀವು ದೇವರ ಪ್ರತ್ಯಕ್ಷ ರೂಪವನ್ನು ಕಾಣಬಹುದು. ಅವರು ನಿಮ್ಮ ಕಣ್ಣುಗಳನ್ನು ನೋಡುತ್ತಿದ್ದಾರೆ. ಅವರ ನಗುವು ನಿಮಗೆ ಶಾಂತಿಯ ತಂಪನ್ನು ನೀಡುತ್ತಿದೆ. ಈ ಕ್ಷಣದಲ್ಲಿ ಯಾವ ಧರ್ಮವಿಲ್ಲ, ಯಾವ ನಾಮವಿಲ್ಲ. ಇದೆಲ್ಲ ಆತ್ಮದ ಶುದ್ಧ ಪ್ರಜ್ವಲನೆ. ಇವು ದೇವರು, ನಿಮ್ಮ ಜ್ಞಾನರೂಪ. ಅವರು ಯಾವ ದೇವಾಲಯದಲ್ಲೂ ಇರಲ್ಲ. ಅವರು ನೇರವಾಗಿ ನಿಮ್ಮ ಹೃದಯದಲ್ಲಿ ಹೊಳೆಯುತ್ತಿದ್ದಾರೆ. ಈ ದರ್ಶನ ನಿಮ್ಮ ಭಾವನೆಯ ಮೋಕ್ಷ. ಇದು ನಿತ್ಯದ ಜ್ಯೋತಿ. ಈ ಜ್ಯೋತಿಯು ಇನ್ನು ನಿಮ್ಮೊಂದಿಗೆ ಇರುತ್ತದೆ. ಪ್ರತಿ ಕ್ಷಣ, ಪ್ರತಿಯೊಂದು ನಿಡುಗುರು, ಪ್ರತಿಯೊಂದು ನಗುವಿನಲ್ಲಿ ಈ ಬೆಳಕು ಶಾಶ್ವತವಾಗಿರುತ್ತದೆ. ಇದೀಗ ನಿಧಾನವಾಗಿ ಮೂರು ಆಳವಾದ ಉಸಿರಾಟ ಮಾಡಿ. ಕೈಗಳನ್ನು ರಭಸಿಯಾಗಿ ಒರೆಸಿ, ಮುಖಕ್ಕೆ ಸ್ಪರ್ಶಿಸಿ, ಕಣ್ಣುಗಳನ್ನು ನಿಧಾನವಾಗಿ ತೆರೆದು ಪ್ರಪಂಚವನ್ನು ನೋಡಿ. ಇದೀಗ ನೀವು ಬೆಳಕಿನಿಂದ ತುಂಬಿರುವ ಜೀವಿ. ಈ ಧ್ಯಾನವನ್ನು ಪ್ರತಿದಿನ ಮಾಡಿದರೆ ನಿಮ್ಮ ಜೀವನವೇ ದೇವಾಲಯವಾಗಿ ಪರಿವರ್ತನೆಗೊಳ್ಳುತ್ತದೆ. ಧನ್ಯವಾದಗಳು. ಪ್ರೀತಿಯಿಂದ, ಶ್ರದ್ಧೆಯಿಂದ, ಶುದ್ಧತೆಯಿಂದ ನಮ್ಮ ಧ್ಯಾನ ಯಾತ್ರೆಯ ಭಾಗವಾಗಿದ್ದಕ್ಕಾಗಿ.